ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ವೃಷಭ ಲಗ್ನಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಭಾವಕಾರಕಗಳು ಮತ್ತು ಯೋಗಕಾರಕಗಳು. ವೃಷಭ ಲಗ್ನದಲ್ಲಿ ಹುಟ್ಟಿದವರು ಯಾರೇ ಆಗಿರಲಿ, ಯಾರ್ಯಾರು ವೃಷಭ ಲಗ್ನದಲ್ಲಿ ಹುಟ್ಟಿರ್ತಾರೋ ಅವ್ರ ಅವ್ರಿಗೆ ಪ್ರಮುಖವಾಗಿ ನಾವು ಯಾವ ರೀತಿ ಅವರ ಜಾತಕನ ಅವ್ರು ವಿಮರ್ಶೆ ಮಾಡ್ಕೋಬೇಕು, ಅವರ ಭಾವಗಳು ವೃಷಭ ಲಗ್ನದಿಂದ ಹನ್ನೆರಡು ಭಾವ ವ್ಯಯ ಭಾವದವರೆಗೂ ಭಾವಕಾರಕತ್ವಗಳು ಮತ್ತು ಯೋಗಕಾರಕಗಳು, ಏನೇನು ಯೋಗಗಳು ಅವರು ಅದನ್ನು ರೆಫರ್ ಮಾಡ್ಕೋಬೋದು, ಯಾವ ರೀತಿ ನೋಡ್ಕೋಬೋದು ಅಂತ ತಿಳಿಸ್ಕೊಡ್ತೀನಿ. ಆಲ್ರೆಡಿ ಮೇಷ ಲಗ್ನದವ್ರಿಗೆ ಮಾಡಿದ್ದೀನಿ ನಾನು ವಿಡಿಯೋ. ವಿಡಿಯೋ ನೀವು ದಯವಿಟ್ಟು ಹೋಗಿ ನೋಡಿ. ನೀವು ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಕೊಟ್ಟಿರ್ತೀನಿ, ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನೀವು ಒತ್ತಿದ್ರೆ ನಿಮ್ಗೆ ವೃಷಭ ಲಗ್ನದವ್ರಿಗೆ ವಿಡಿಯೋ ಸಿಗುತ್ತೆ, ಅದು ನೋಡ್ಕೋಬೋದು ನೀವು. ಯಾವ ರೀತಿ ಒಂದು ಯೋಗಗಳನ್ನ ನೀವು ಜಾತಕನ ರೆಫರ್ ಮಾಡ್ಕೋಬೋದಂತ. ಈಗ ವೃಷಭದ ಲಗ್ನ ವೃಷಭ ಲಗ್ನದಲ್ಲಿ ಯಾರ್ಯಾರು ಹುಟ್ಟಿರ್ತಾರೋ ಅವ್ರಿಗೆ ಯಾವ ರೀತಿ ಅವ್ರ ಜಾತಕನ ರೆಫರ್ ಮಾಡ್ಕೋಬೋದು, ಯಾವ ರೀತಿ ನಾವು ಅದನ್ನು ವಿಶ್ಲೇಷಣೆ ಮಾಡ್ಬೋದು ನೋಡಿ. ವೃಷಭ ಲಗ್ನದಲ್ಲಿ ಯಾರೇ ಹುಟ್ಟಿದ್ರು ಸಹ ವೃಷಭ ಲಗ್ನಕ್ಕೆ ಯೋಗ ಕಾರಕರು ಯಾರು ಅನ್ನೋದು ತಿಳ್ಕೊಬೇಕು ಮೇನು. ಬಹಳ ಮುಖ್ಯವಾಗಿ ವೃಷಭ ಲಗ್ನಕ್ಕೆ ಯಾವ್ಯಾವ ಗ್ರಹದಿಂದ ಯೋಗ ಬರುತ್ತೆ. ಮೊಟ್ಟ ಮೊದಲನೇದಾಗಿ ವೃಷಭ ಲಗ್ನಕ್ಕೆ ಅಧಿಪತಿ ಬಂದು ಶುಕ್ರ. ಶುಕ್ರನ ಚೆನ್ನಾಗಿ ನೋಡ್ಬೇಕು ನೀವು. ಶುಕ್ರ ಎಲ್ಲಿದ್ದಾನೆ? ಲಗ್ನಾಧಿಪತಿ ಆಗಿರ್ತಕ್ಕಂಥ ಶುಕ್ರ ಮತ್ತೆ ಆರನೇ ಮನೆ ಅಧಿಪತಿ ಆಗಿರ್ತಾನೆ ಶುಕ್ರ. ಈ ಎರಡಕ್ಕೂ ಅಧಿಪತಿ ಆಗಿರ್ತಕ್ಕಂಥ ಶುಕ್ರ ಎಲ್ಲಿದ್ದಾನೆ? ಲಗ್ನಾಧಿಪತಿ ಶುಕ್ರ ಲಗ್ನದಲ್ಲೇ ಇದ್ರೆ ಬಹಳ ಉತ್ತಮ, ಶ್ರೇಷ್ಠ. ಮತ್ತೆ ಲಗ್ನಾಧಿಪತಿ ಶುಕ್ರ ಎರಡರಲ್ಲಿದ್ರೆ ಅತ್ಯಂತ ಹೆಚ್ಚು ಧನಲಾಭ, ವಿದ್ಯೆ, ಎಜುಕೇಶನ್, ಉತ್ತಮವಾದಂಥ ಎಜುಕೇಶನ್, ಆಧ್ಯಾತ್ಮಿಕ ಜ್ಞಾನ, ಜ್ಯೋತಿಷ್ಯ ಜ್ಞಾನ ಎಲ್ಲ ಬರುತ್ತೆ. ಲಗ್ನಾಧಿಪತಿಯಾದಂಥ ಶುಕ್ರ ವೃಷಭ ಲಗ್ನದಲ್ಲಿ ಯಾರು ಹುಟ್ಟಿದ್ರೆ ಆ ವೃಷಭ ಲಗ್ನಾಧಿಪತಿ ಶುಕ್ರ ನಾಲ್ಕರಲ್ಲಿದ್ದರೆ ಉತ್ತಮವಾದಂಥ ಎಜುಕೇಷನ್ನು, ಮಾತೃ ಸುಖ, ತಾಯಿ ತಂದೆ ಕಡೆಯಿಂದ ಆಸ್ತಿ, ಸ್ವಂತ ಮನೆ, ಭೂಮಿ ಯೋಗ, ಒಳ್ಳೆ ಎಜುಕೇಷನ್ನು, ಗಾಡಿ, ವಾಹನ, ಕಾರು ಎಲ್ಲ ಸೌಲಭ್ಯ ಸೌಲಭ್ಯಗಳು ಸಿಗುತ್ತೆ. ಮತ್ತು ಲಗ್ನಾಧಿಪತಿ ಆದಂಥ ಶುಕ್ರ ವೃಷಭ ಲಗ್ನದವರಿಗೆ ಶುಕ್ರ ಪಂಚಮದಲ್ಲಿ ಬರಬಾರ್ದು, ಅದು ಏನಾಗ್ತದೆ, ನೀಚ ರಾಶಿ ಆಗ್ತದೆ, ಇಲ್ಲಿ ಬರಬಾರ್ದು. ಸೊ ಶುಕ್ರ ಆರನೇ ಮನೆ ತುಲಾರಾಶಿಯಲ್ಲಿ ಬಂದರೂ ಸಹ ಒಳ್ಳೆಯದೇ. ಸ್ವಕ್ಷೇತ್ರ ಆಗಿರೋದ್ರಿಂದ ಆರನೇ ಮನೆ ಅಧಿಪತಿ ಆರರಲ್ಲೇ ತುಲಾರಾಶಿ ಇರೋದ್ರಿಂದ ಉತ್ತಮವಾದಂಥ ಒಳ್ಳೆಯ ಒಂದು ಸಾಧನೆ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರೆದು ಪಾಸ್ ಆಗ್ತಕ್ಕಂಥ ಕೆಪಾಸಿಟಿ ಕೊಡ್ತಕ್ಕಂಥ ಯೋಗ ಉಂಟಾಗ್ತದೆ. ಮತ್ತು ಲಗ್ನಾಧಿಪತಿ ಮತ್ತು ಆದಂಥ ಶುಕ್ರ ನೆಕ್ಸ್ಟ್ ಎಲ್ಲಿ ಬರಬೇಕು? ಒಂಬ ಒಂಬತ್ತರಲ್ಲಿ ಒಂಬತ್ತರಲ್ಲಿ ಬಂದರೂ ಓಕೆ, ಆದರೆ ಒಂಬತ್ತಕ್ಕಿಂತ ಹೆಚ್ಚು ಹತ್ತರಲ್ಲಿ ಬರಬೇಕು. ಹತ್ತು ಮತ್ತು ಹನ್ನೊಂದು, ಹತ್ತನೇ ಮನೆ ವಾಯುತತ್ವ ರಾಶಿ, ಇಲ್ಲೂ ಸಹ ಒಳ್ಳೆ ಯೋಗ ಕೊಡ್ತಾನೆ ಶುಕ್ರ. ನಂತರ ಶುಕ್ರ ಮೀನರಾಶಿಯಲ್ಲಿ ಹನ್ನೊಂದು ಮನೆಯಲ್ಲಿ ಬಂದಾಗ ಉಚ್ಚ ಸ್ಥಾನ ಆದಾಗ ವೃಷಭ ಲಗ್ನಕ್ಕೆ ಒಳ್ಳೆ ಯೋಗಕಾರಕನಾಗ್ತಾನೆ, ಒಳ್ಳೆ ಯೋಗ ಕೊಡ್ತಾನೆ. ಶುಕ್ರ ಲಗ್ ಮಿಶ್ರ ವೃಷಭ ಲಗ್ನ ಆಗಿ ಲಗ್ನದಲ್ಲೇ ಇದ್ರೆ ಯೋಗ ಕೊಡ್ತಾನೆ, ಎರಡರಲ್ಲಿದ್ರು ಒಳ್ಳೆ ಯೋಗ ಕೊಡ್ತಾನೆ, ನಾಲ್ಕರಲ್ಲಿದ್ರು ಒಳ್ಳೆ ಯೋಗ ಕೊಡ್ತಾನೆ, ಆರರಲ್ಲಿ ತುಲಾರಾಶಿಯಲ್ಲಿದ್ರು ಒಳ್ಳೆ ಯೋಗ ಕೊಡ್ತಾನೆ, ಹತ್ತನೇ ಮನೆ ಕುಂಭರಾಶಿಯಲ್ಲಿದ್ರು ಒಳ್ಳೆ ಯೋಗ ಕೊಡ್ತಾನೆ, ಹನ್ನೊಂದನೇ ಮನೆಯಲ್ಲಿ ಮೀನರಾಶಿಯಲ್ಲಿ ಉಚ್ಚನಾದ್ರೂ ಪರಮ ಉಚ್ಚನಾದ್ರೂ ಅತ್ಯುತ್ತಮವಾದಂಥ ರಾಜಯೋಗ ಉಂಟು ಮಾಡ್ತಾನೆ. ಇದು ಲಗ್ನಾಧಿಪತಿ ವೃಷಭ ಲಗ್ನದವರಿಗೆ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್. ನೆಕ್ಸ್ಟ್ ಇವು ಶುಕ್ರನ್ ಬಿಟ್ಟರೆ ಇನ್ಯಾರು ಯೋಗ ಕೊಡ್ತಾರೆ ಅಂದ್ರೆ ಪಂಚಮಾಧಿಪತಿ, ಪೂರ್ವ ಪುಣ್ಯ ಸ್ಥಾನಾಧಿಪತಿ ಅಂತ ಬುಧ ಯೋಗ ಕೊಡ್ತಾನೆ. ಪಂಚಮಾಧಿಪತಿ ಆದಂಥ ಬುಧ ಎರಡರಲ್ಲಿರ್ಬೇಕು ಸ್ವಕ್ಷೇತ್ರದಲ್ಲಿ.
ಅಥವಾ ಲಗ್ನದಲ್ಲಿ ಬಂದರೂ ಓಕೆನೆ. ಆದರೆ ವಾಕ್ಸ್ಥಾನದಲ್ಲಿ ಬುಧ ಇದ್ದಾಗ ಪಂಚಮಾಧಿಪತಿ ಯೋಗಕಾರಕ ವೃಷಭ ಲಗ್ನಕ್ಕೆ ಯೋಗಕಾರಕನಾದಂಥ ಬುಧ ವೃಷಭ ಲಗ್ನದವ್ರಿಗೆ ಏನಾದರೂ ಎರಡನೇ ಮನೇಲಿ ಬುಧ ಇದ್ದರೆ, ಅಂದರೆ ಮಿಥುನ ರಾಶಿಯಲ್ಲಿ ಬುಧ ಇದ್ದರೆ ಉತ್ತಮವಾದಂಥ ವಾಕ್ಸಿದ್ಧಿ, ವಾಕ್ ವಾ ಮಾತಿನಿಂದ ಲಾಭ ಮಾಡ್ತಕ್ಕಂಥದ್ದು, ಮಾತೇ ಅವ್ರಿಗೆ ಬಂಡವಾಳ ಆಗ್ಬಿಡ್ತದೆ. ಅದರಲ್ಲೂ ಯಾರಾದರೂ ಬಿಸ್ನೆಸ್ ಮಾಡ್ತಾ ಇದ್ರೆ ಉತ್ತಮವಾದಂಥ ಮಾತುಗಾರಿಕೆಯಿಂದನೇ ಲಾಭ ಗಳಿಸ್ಬಿಡ್ತಾರೆ. ಮತ್ತು ಭಾಷಣ ಮಾಡ್ತಕ್ಕಂಥದ್ದು, ಧನ ಸಂಪಾದನೆ, ಧನ ಕೂಡಿಡ್ತಕ್ಕಂಥ ಒಂದು ಜ್ಞಾನ, ಬುದ್ಧಿ, ಚುರುಕತೆ ಎಲ್ಲ ಬರುತ್ತೆ. ಅಕೌಂಟೆಂಟು, ಬ್ಯಾಂಕ್ ಮ್ಯಾನೇಜರ್ಗಳು ಇವೆಲ್ಲ ಆಗ್ತಕ್ಕಂಥ ಒಂದು ಉತ್ತಮ ಅಂತ ಯೋಗ ಬರ್ತದೆ. ಪಂಚಮದಲ್ಲಿ ಇಲ್ಲಿದ್ರೆ ಪಂಚಮಾಧಿಪತಿ ವೃಷಭ ಲಗ್ನದವ್ರಿಗೆ ಏನಾದರೂ ಬುಧ ಬುಧಗ್ರಹ ಪಂಚಮಾಧಿಪತಿ ಪಂಚಮದಲ್ಲಿದ್ದರೆ ಅತ್ಯುತ್ತಮವಾದಂಥ ರಾಜಯೋಗ ರಾಜಯೋಗ ಉತ್ಪತ್ತಿ ಮಾಡ್ತಾನೆ. ಒಳ್ಳೆ ಉತ್ತಮವಾದಂಥ ಸಂತಾನ ಕೊಡ್ತಾನೆ, ಮಕ್ಕಳನ್ನ ಯಥೇಚ್ಛವಾಗಿ ಮಕ್ಕಳನ್ನ ಕೊಡ್ತಾನೆ. ಹೈಯರ್ ಎಜುಕೇಷನ್ ಮಾಡ್ತಕ್ಕಂಥ ಯೋಗ ಬರುತ್ತೆ. ಪೂರ್ವ ಪುಣ್ಯ ಸ್ಥಾನ, ಉತ್ತಮ ದೈವ ಆಶೀರ್ವಾದ, ಲಕ್ಕು ಬರುತ್ತೆ, ಅದೃಷ್ಟ ಕೈಗೂಡುತ್ತೆ, ಅವ್ರಿಗೆ ಕೈ ಹಿಡಿಯುತ್ತೆ. ಅದೇ ಬುಧ ಪಂಚಮಾಧಿಪತಿ ಮತ್ತು ಯೋಗಕಾರಕ ಆದಂಥ ಬುಧ, ಎರಡನೇ ಮನೆ ಅಧಿಪತಿ ಬುಧ ನೆಕ್ಸ್ಟ್ ಅವ್ರಿಗೆ ಸಪ್ತಮಕ್ಕೆ ಲಗ್ನಕ್ಕೆ ಅಧಿಪತಿ ಆಗಿರ್ತಕ್ಕಂಥ ಸಪ್ತಮಕ್ಕೆ ಬಂದರೂ ಯೋಗ ಕೊಡ್ತಾನೆ. ನಾನು ಬರೆದಿಲ್ಲ ಇಲ್ಲಿ. ಏಳನೇ ಮನೇಲಿ ಬಂದರೂ ಯೋಗ ಕೊಡ್ತಾನೆ, ನಾಲ್ಕರಲ್ಲಿ ಬಂದರೂ ಯೋಗ ಕೊಡ್ತಾನೆ. ನೀಚ ಆಗ್ಬಾರ್ದು. ಬುಧ ಹನ್ನೊಂದರಲ್ಲಿ ಬಿದ್ದು ನೀಚ ಆದರೆ ತೊಂದರೆ ಆಗ್ತದೆ. ಆದರೆ ಲಗ್ನಾಧಿಪತಿ ಶುಕ್ರನ ಜೊತೆ ಏನಾದರೂ ಬಂದು ಬುಧ ಇಲ್ಲಿ ನೀಚ ಆದರೂ ಸಹ ಶುಕ್ರ ಉಚ್ಚನಾಗೋದ್ರಿಂದ ಬುಧನಿಗೆ ನೀಚಭಂಗ ರಾಜಯೋಗ ಉಂಟಾಗ್ತದೆ. ಅದು ಸಹ ಆಗ ಒಳ್ಳೆ ಉತ್ತಮ ಫಲ ಕೊಡುತ್ತೆ. ವೃಷಭ ಲಗ್ನದವ್ರಿಗೆ ಎರಡನೇ ಮನೆಯಲ್ಲಿ ಬುಧ ಇದ್ರೂ ಉತ್ತಮ ರಾಜಯೋಗ ಕೊಡುತ್ತೆ, ಒಂದನೇ ಮನೆಯಲ್ಲಿದ್ರೂ ಉತ್ತಮ ರಾಜಯೋಗ ಕೊಡುತ್ತೆ, ನಾಲ್ಕನೇ ಮನೆ ಸಿಂಹರಾಶಿಯಲ್ಲಿದ್ದರೂ ಪಂಚಮ ಕನ್ಯಾ ರಾಶಿಯಲ್ಲಿ ಉಚ್ಚನಾಗ್ತಾನೆ ಬುಧ, ಇಲ್ಲಿದ್ರು ಸಹ ಅತ್ಯುತ್ತಮವಾದ ರಾಜಯೋಗ ಪಡ್ಕೋತಾನೆ. ನೆಕ್ಸ್ಟ್ ಅದು ಬಿಟ್ಟು ಹತ್ತು ಮತ್ತೆ ಹನ್ನೊಂದು, ಹನ್ನೊಂದರಲ್ಲಿ ನೀಚ ಆದರೂ ಸಹ ಶುಕ್ರ ಇದ್ರೆ ಮಾತ್ರ ಇಲ್ಲಿ ಒಳ್ಳೆಯದು. ಒಂದ್ ವೇಳೆ ಶುಕ್ರ ಇಲ್ಲಿಲ್ಲ ಅಂದ್ರೆ ಬುಧ ಒಬ್ಬನೇ ಇದ್ರೆ ನೀಚ ಆಗ್ತಾನೆ, ಫಲ ಚೆನ್ನಾಗಿರೋದಿಲ್ಲ. ಹತ್ತನೇ ಮನೇಲಿ ಇರ್ಬೋದು ಅಥವಾ ಒಂಬತ್ತನೇ ಮನೇಲಿ ಇದ್ರೆ ಸ್ವಲ್ಪ ಫಲ ಒಳ್ಳೆಯದಾಗಿರುತ್ತೆ. ವಿದ್ಯಾಕಾರಕ ಗ್ರಹಗಳು ಬಂದು ಬುಧ ಮತ್ತೆ ಗುರು ವಿದ್ಯಾಕಾರಕ ಗ್ರಹ ಗ್ರಹಗಳಾಗ್ತಾರೆ. ಆದ್ರೆ ಭಾವದ ವಿಚಾರಕ್ಕೆ ಬರೋದಾದ್ರೆ ನಾವಿಲ್ಲಿ ನೋಡಿ, ಎಜುಕೇಶನ್ ಕೊಡ್ತಕ್ಕಂಥದ್ದು ವೃಷಭ ಲಗ್ನದವ್ರಿಗೆ ಎಜುಕೇಶನ್ಗೆ ಎರಡು ಗ್ರಹಗಳು ನೋಡ್ಬೇಕು ನೀವು. ಒಂದು ನಾಲ್ಕನೇ ಮನೆಯ ಅಧಿಪತಿ ನೋಡಬೇಕು. ನಾಲ್ಕನೇ ಮನೆಯ ಅಧಿಪತಿ ರವಿ, ವಿದ್ಯಾಸ್ಥಾನಾಧಿಪತಿ ರವಿ ಎಲ್ಲಿದ್ದಾನೆ ನೋಡ್ಕೋಬೇಕು. ವೃಷಭ ಲಗ್ನದವ್ರಿಗೆ ನಾಲ್ಕನೇ ಮನೆಯ ಅಧಿಪತಿ ರವಿ ಉತ್ತಮವಾದಂಥ ಮನೆಗಳಲ್ಲಿರಬೇಕು. ನಾಲ್ಕರಲ್ಲಿರಬೇಕು, ಎರಡರಲ್ಲಿರಬೇಕು, ಅಥವಾ ಒಂಬತ್ತು, ಹತ್ತು, ಹನ್ನೊಂದು ಈ ಮೂರು ಮನೆಗಳಲ್ಲಿ ರವಿ ಇದ್ದರೆ ಹೈಯರ್ ಎಜುಕೇಶನ್, ಟಾಪ್ ಲೆವೆಲಲ್ಲಿ ಎಜುಕೇಶನ್ ಮಾಡ್ತಕ್ಕಂಥ ಯೋಗ ಉಂಟಾಗ್ತದೆ. ಮತ್ತು ವಿದ್ ಅದು ವಿದ್ಯಾಸ್ಥಾನಾಧಿಪತಿ, ಇದು ವಿದ್ಯಾಕಾರಕ ಗ್ರಹ ಆದಂಥ ಬುಧ, ವಿದ್ಯಾಕಾರಕ ಗ್ರಹ ಆದಂಥ ಬುಧ ಎರಡರಲ್ಲಿ, ನಾಲ್ಕರಲ್ಲಿ, ಒಂದರಲ್ಲಿ, ಐದರಲ್ಲಿ, ಹತ್ತರಲ್ಲಿ, ಹನ್ನೊಂದರಲ್ಲಿ, ಒಂಬತ್ತರಲ್ಲಿ ಇಷ್ಟು ಮನೆಗಳಲ್ಲಿ ಬುಧ ಇದ್ದರೆ ವೃಷಭ ಲಗ್ನದವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ, ಎಜುಕೇಶನ್ ಕೊಡ್ತಾನೆ. ಅದೇ ರವಿ ರವಿ ಮತ್ತೆ ಬುಧ ಇಬ್ಬರು ಒಂದೇ ಮನೆಯಲ್ಲಿದ್ದರೆ ವೃಷಭ ಲಗ್ನದವ್ರಿಗೆ ಅತ್ಯುತ್ತಮವಾದಂಥ ರಾಜಯೋಗ, ಅದು ಒಳ್ಳೆ ಮನೆಗಳಲ್ಲಿದ್ದರೆ ಮಾತ್ರ ಬುಧಾದಿತ್ಯ ಯೋಗ ಉಂಟಾಗ್ತದೆ. ಟಾಪ್ ಲೆವೆಲಲ್ಲಿ higher education, M A, P H D, M B A ಅಥವಾ ಡಾಕ್ಟರ್ ಕೋರ್ಸು, ಇಂಜಿನಿಯರಿಂಗ್ ಕೋರ್ಸು ಮಾಡಿಕೊಂಡು ಉತ್ತಮವಾದಂಥ ಲಕ್ಷಾಂತರ ರೂಪಾಯಿ ಸಂಪಾದನೆ ಮಾಡ್ತಕ್ಕಂಥ ಯೋಗ ಉತ್ಪತ್ತಿ ಆಗ್ತದೆ. ಫಾರಿನ್ ಕಂಟ್ರಿ ಟ್ರಿಪ್ ಹೋಗ್ತಕ್ಕಂಥ ಯೋಗನೂ ಬರ್ತದೆ.
ನೆಕ್ಸ್ಟ್ ಧನಕಾರಕ ಧನಭಾವ ವಿಚಾರಕ್ಕೆ ಬರೋದಾದ್ರೆ ನೋಡಿ, ವೃಷಭ ಲಗ್ನದವ್ರಿಗೆ ಧನಭಾವ ಸ್ಥಾನಕ್ಕೆ ಬಂದು ಎರಡನೇ ಮನೆ. ಈ ಧನಭಾವಾಧಿಪತಿ ಬಂದು ಬುಧ, ಆದರೆ ಧನಕಾರಕ ಗ್ರಹ ಬಂದು ಗುರು. ಸೊ ಗುರು ಬುಧ ಎರಡನ್ನೂ ನೋಡ್ಬೇಕು ನೀವು. ಧನದ ವಿಚಾರ, ದುಡ್ಡು ಸಂಪಾದನೆ ವಿಚಾರ ನೋಡ್ಬೇಕಂದ್ರೆ ಗುರು ಮತ್ತೆ ಬುಧ ನೋಡ್ಬೇಕು. ಬುಧ ಚೆನ್ನಾಗಿದ್ರೆ ಖಂಡಿತವಾಗ್ಲೂ ಯಾವಾಗ ಎಲ್ಲೆಲ್ಲಿ ಹೇಳಿದ್ದ ಬುಧ ಆ ಸ್ಥಾನಗಳಲ್ಲಿ ಬುಧ ಎರಡು, ಐದು, ನಾಲ್ಕು, ಹತ್ತು, ಹನ್ನೊಂದು, ಹತ್ತು ಹನ್ನೊಂದಲ್ಲಿ ಇರಬಾರ್ದು, ಒಂಬತ್ತು ಈ ರೀತಿ ಲಗ್ನ ಈ ರೀತಿಯಾಗಿ ಬುಧ ಒಳ್ಳೊಳ್ಳೆ ಮನೆಗಳಲ್ಲಿದ್ದರೆ ಒಳ್ಳೆ ಧನ ಸಂಪಾದನೆ ಆಗ್ತದೆ. ಧನಕಾರಕ ಗ್ರಹ ಆದಂಥ ಗುರು ಒಂದು ಎರಡು ಎರಡರಲ್ಲಿ ಧನಕಾರಕ ಗ್ರಹ ಗುರು ಎರಡರಲ್ಲಿ ಇದ್ರೂ ಒಳ್ಳೇದೇ, ಇಲ್ಲ ಅಂದ್ರೂ ಅಟ್ಲೀಸ್ಟ್ ಮೂರಲ್ಲಿ ಉಚ್ಚನಾಗಿರ್ಬೇಕು, ಅಥವಾ ನಾಲ್ಕು ಅಥವಾ ಐದು ಅಥವಾ ಎಂಟರಲ್ಲಿ ಧನುರಾಶಿಯಲ್ಲಿದ್ರೂ ಒಳ್ಳೇದೇ, ಚೆನ್ನಾಗಿರುತ್ತೆ. ಗುಪ್ತನಿಧಿ ಮತ್ತು ಆಯುಷ್ ವೃದ್ಧಿ ಆಗ್ತದೆ. ಅಷ್ಟಮ ಭಾವ ಆದರೂ ತೊಂದರೆ ಇಲ್ಲ, ಧನುರಾಶಿಯಲ್ಲಿ ಉತ್ತಮ ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಕೊಡ್ತಾನೆ ಗುರು. ಮತ್ತು ಹತ್ತು ಮತ್ತು ಹನ್ನೊಂದು ಈ ಭಾವಗಳಲ್ಲಿ ಗುರು ಇದು ಸಹ ಒಳ್ಳೆ ಫಲ ಕೊಡ್ತಾನೆ. ನೆಕ್ಸ್ಟ್ ಆಯುಷ್ ಕಾರಕ, ಆಯುಷ್ ಸ್ಥಾನ. ಆಯುಷ್ ಬಂದು ನೋಡಿ, ವೃಷಭ ಲಗ್ನದವರಿಗೆ ಆಯುಷ್ ಸ್ಥಾನ ಬಂದು ಎಂಟನೇ ಮನೆ ಬಂದು ಧನುರಾಶಿ ಆಗ್ತದೆ. ಆದರೆ ಆಯುಷ್ ಕಾರಕ ಗ್ರಹ ಬಂದು ಶನಿ ಆಗ್ತಾನೆ. ಆಯುಷ್ ಕಾರಕ ಗ್ರಹ ಬಂದು ಶನಿ ಆಗೋದ್ರಿಂದ ಜಾತಕದಲ್ಲಿ ಆಯುಷ್ ವಿಚಾರ ನೋಡುವಾಗ ನೀವು ಶನಿ ಮತ್ತು ಗುರು ಎರಡು ಗ್ರಹಗಳನ್ನು ನೋಡಬೇಕಾಗ್ತದೆ. ಶನಿ ಒಳ್ಳೆ ಕೇಂದ್ರ ಸ್ಥಾನಗಳಲ್ಲಿ ಒಂದು, ನಾಲ್ಕು, ಏಳು, ಹತ್ತು, ಒಂಬತ್ತು ಅಥವಾ ಹತ್ತು, ಹನ್ನೊಂದು ಈ ರೀತಿಯಾಗಿ ಉತ್ತಮ ಯೋಗಗಳಲ್ಲಿ ಏಳರಲ್ಲಿದ್ದರೂ ಒಳ್ಳೆಯ ಫಲ ಕೊಡ್ತಾನೆ. ಈ ರೀತಿಯಾಗಿ ಕೇಂದ್ರ ಸ್ಥಾನಗಳಲ್ಲಿ ಶುಭಯೋಗದಲ್ಲಿದ್ದರೆ ಶನಿಗ್ರಹ ಆಯುಷ್ ಚೆನ್ನಾಗಿರ್ತದೆ. ಮತ್ತು ಆಯುಷ್ ಸ್ಥಾನಾಧಿಪತಿ, ಆಯುಷ್ ಸ್ಥಾನಾಧಿಪತಿ ಗುರು ಸಹ ಚ ಎಂಟನೇ ಮನೆಯಲ್ಲಿದ್ದರೂ ಒಳ್ಳೆ ಆಯುಷ್ ಇರುತ್ತೆ. ಒಳ್ಳೆ ಶುಭ ಶುಭ ಗ್ರಹಗಳ ಜೊತೆ ಅಥವಾ ಶುಭ ಸ್ಥಾನಗಳಲ್ಲಿದ್ರೂ ಎರಡರಲ್ಲೋ ಮೂರರಲ್ಲೋ ಉಚ್ಚನಾಗಿರ್ತಕ್ಕಂಥದ್ದು ಅಥವಾ ನಾಲ್ಕರಲ್ಲೋ ಐದರಲ್ಲೋ ಅಥವಾ ಗುರುಗ್ರಹ ಉತ್ತಮವಾದಂಥ ಆಯುಷ್ ದೀರ್ಘಾಯುಷ್ ವೃದ್ಧಿ ಆಗ್ತದೆ. ನಂತರ ಭೂಮಿ ಮನೆ ವಿಚಾರಕ್ಕೆ ಬರೋದಾದರೆ ವೃಷಭ ಲಗ್ನದವರಿಗೆ ಇಲ್ಲಿ ನಾಲ್ಕನೇ ಭಾವ ನೋಡಬೇಕು ಮತ್ತು ಕುಜಗ್ರಹ ನೋಡಬೇಕು. ಕುಜಗ್ರಹ ಬಂದು ಭೂಮಿ ಕಾರಕ, ನಾಲ್ಕನೇ ಭಾವ ಬಂದು ಭೂಮಿ, ಆಸ್ತಿ, ಚರಾಸ್ತಿ, ಸ್ಥಿರಾಸ್ತಿ ಇವೆಲ್ಲ ನೋಡೋದ್ರಿಂದ ನಾಲ್ಕನೇ ಮನೆಯಿಂದ ನೋಡ್ತೀವಿ. ನಾಲ್ಕನೇ ಮನೆ ಅಧಿಪತಿ ರವಿ ಚೆನ್ನಾಗಿರ್ಬೇಕು, ಭೂಮಿ ಕಾರಕ ಗ್ರಹ ಕುಜ ಚೆನ್ನಾಗಿರ್ಬೇಕು. ಸೊ ಕುಜ ಮತ್ತು ರವಿ ಏನಾದರೂ ಕೇಂದ್ರ ಸ್ಥಾನಗಳಲ್ಲಿ ಬಂದರೆ ಉತ್ತಮವಾದಂಥ ವೃಷಭ ಲಗ್ನದವರಿಗೆ ಒಂದು, ನಾಲ್ಕು, ಏಳು, ಹತ್ತು, ಒಂಬತ್ತು, ಐದು ಈ ಸ್ಥಾನಗಳಲ್ಲಿ ಏನಾದರೂ ರವಿ ಕುಜ ಹನ್ನೊಂದರಲ್ಲಿ ಈ ರೀತಿಯಾಗಿ ಬಂದರೆ ಖಂಡಿತವಾಗ್ಲೂ ರವಿ ಕುಜ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ವೃಷಭ ಲಗ್ನದವರಿಗೆ ರವಿ ಕುಜ ಎಲ್ಲೆಲ್ಲಿದ್ದಾರೋ ಕೇಂದ್ರ ಸ್ಥಾನಗಳಲ್ಲೋ ಅಥವಾ ಹತ್ತು ಹನ್ನೊಂದರಲ್ಲೋ ಈ ರೀತಿಯಾಗಿ ಬಂದಾಗ ಉತ್ತಮವಾದಂಥ ಆಸ್ತಿ ಸಂಪಾದನೆ ಆಗ್ತದೆ. ಅಥವಾ ಪಿತೃಗಳಿಂದ ತಂದೆ ತಾಯಿ ಕಡೆಯಿಂದ ನಿಮಗೆ ಆಸ್ತಿ ಸಿಗ್ತಕ್ಕಂಥದ್ದು, ಭೂಮಿ ಯೋಗ ಎಲ್ಲ ಉತ್ತಮವಾಗಿ ಬಂದೇ ಬರ್ತದೆ. ಏಳರಲ್ಲಿದ್ದರೆ ಅದೇ ಸಪ್ತಮ ಕುಜ ಏಳರಲ್ಲಿ ಬಂದಾಗ ಕುಜದೋಷ ಉಂಟಾಗ್ತದೆ. ಆದರೆ ಭೂಮಿ ಯೋಗ ಖಂಡಿತ ಇದ್ದೇ ಇರ್ತದೆ, ಸ್ವಂತ ಮನೆ ಭೂಮಿ ಎಲ್ಲ ಇರ್ತದೆ. ದಾಂಪತ್ಯದಲ್ಲಿ ಸಮಸ್ಯೆ ಬರ್ತದೆ, ಅದನ್ನು ಸಹ ಹುಷಾರ ನೋಡ್ಕೋಬೇಕು ನೀವು. ನೆಕ್ಸ್ಟು ಹೆಂಡತಿ ಮತ್ತು ಸ್ತ್ರೀ ಸುಖ. ವೃಷಭ ಲಗ್ನದವ್ರಿಗೆ ಶುಕ್ರ ಗ್ರಹನೇ ಲಗ್ನಾಧಿಪತಿ ಆಗಿರೋದ್ರಿಂದ ಲಗ್ನಾಧಿಪತಿ ತುಂಬ ಉತ್ತಮವಾದಂಥ ಕೇಂದ್ರ ಸ್ಥಾನಗಳ ಶುಭಯೋಗದಲ್ಲಿದ್ದರೆ ಉತ್ತಮವಾದಂಥ ಸ್ತ್ರೀ ಸುಖ ಸುಖ ಸಿಗುತ್ತೆ. ಆದರೆ ಸಪ್ತಮಾಧಿಪತಿ ಆಗಿರ್ತಕ್ಕಂಥ ಕುಜ ಉತ್ತಮವಾಗಿರಬೇಕು, ಎಲ್ಲಾದರೂ ಒಳ್ಳೆ ಸ್ಥಾನಗಳಲ್ಲಿರಬೇಕು, ಕುಜದೋಷ ಇರಬಾರ್ದು. ಕುಜದೋಷ ಇದ್ದರೆ ಸಹ ಅವಾಗ ಇಬ್ಬರು ಹೆಂಡತಿ ಒಂದು ಗಂಡ ಹೆಂಡತಿ ಮಧ್ಯೆ ಬಿರುಸು ಬಂದ್ಬಿಡುತ್ತೆ, ದಾಂಪತ್ಯದಲ್ಲಿ ವಿರಸ ಬರ್ತದೆ. ಅದು ಅತಿಯಾದ ಸ್ತ್ರೀ ವ್ಯಾಮೋಹಕ್ಕೆ ಸಿಕ್ಕಿ ಬೇರೆ ಸ್ತ್ರೀಯರು ಪ್ರಸಂಗ ಮಾಡ್ತಕ್ಕಂಥ ಒಂದು ಕೆಟ್ಟ ಚಟನೂ ಬಂದ ಚಾನ್ಸಸ್ ಇರ್ತದೆ. ಹಾಗಾಗಿ ಸಪ್ತಮಾಧಿಪತಿ ಕುಜ ಒಂಬತ್ತರಲ್ಲೋ ಇರುವುದು ಚೆನ್ನಾಗಿರೋದು, ಹತ್ತರಲ್ಲೋ ಹನ್ನೊಂದರಲ್ಲೋ ಅಥವಾ ಈ ರೀತಿಯ ಶುಭ ಯೋಗಗಳಲ್ಲಿ ಬಂದಾಗ ನಾಲ್ಕರಲ್ಲಿ ಐದರಲ್ಲಿ ಬಂದಾಗ ಖಂಡಿತವಾಗ್ಲೂ ಒಂದು ದಾಂಪತ್ಯಕ್ಕೆ ಅನುಕೂಲ ಆಗ್ತದೆ. ಸಂತಾನ ನೋಡಿ, ಇಲ್ಲಿ ಸಂತಾನಕ್ಕೆ ಕಾರಕ ಗ್ರಹ ಬಂದು ಗುರು. ಆದರೆ ನಿಮ್ಮ ಜಾತ ವೃಷಭ ಲಗ್ನದವ್ರಿಗೆ ಸಂತಾನ ಸ್ಥಾನ ಬಂದು ಐದು, ಅಂದ್ರೆ ಬುಧ. ಬುಧ ಮತ್ತೆ ಗುರು ಎರಡನ್ನೂ ನೋಡ್ಬೇಕಾಗ್ತದೆ. ಇಲ್ಲಿ ಐದನೇ ಮನೆ ಅಧಿಪತಿ ಬುಧ ಚೆನ್ನಾಗಿರ್ಬೇಕು, ಸಂತಾನಕ ಕಾರಕ ಗ್ರಹ ಆದಂಥ ಗುರು ಚೆನ್ನಾಗಿರ್ಬೇಕು. ಗುರು ಕೇಂದ್ರ ಸ್ಥಾನಗಳಲ್ಲಿ ಒಂದು, ಎರಡು ಅಥವಾ ಮೂರು ಕಟಕ ರಾಶಿಯಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು, ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು, ಅಥವಾ ಅಂದ್ರೆ ಮಕರ ರಾಶಿಯಲ್ಲಿ ಬರಬಾರ್ದು, ನೀಚ ಆಗ್ತಾನೆ. ಒಂಬತ್ತರಲ್ಲಿ ಇರ್ತಕ್ಕಂಥದ್ದು, ಅಷ್ಟಮದಲ್ಲಿದ್ರೂ ತೊಂದರೆ ಇಲ್ಲ, ಸಂತಾನ ಕೊಟ್ಟೇ ಕೊಡ್ತಾನೆ ಗುರುಗ್ರಹ. ಉದ್ಯೋಗ, ಉದ್ಯೋಗದ ವಿಚಾರ ನೋಡೋದಾದ್ರೆ ನೀವು ಉದ್ಯೋಗದ ವಿಚಾರ ನೋಡೋದಾದ್ರೆ ಎರಡು ಗ್ರಹ ನೋಡಬೇಕು. ಏಕೆಂದರೆ ಇಲ್ಲಿ ನಿಮಗೆ ಶುಕ್ರ ಗ್ರಹ ಲಗ್ನಾಧಿಪತಿಯಾಗಿ ಯಾವ ಭಾವದಲ್ಲಿದ್ದಾನೋ ಆ ಭಾವಕ್ಕೆ ಸಂಬಂಧ ಭಾವಕ್ಕೆ ಸಂಬಂಧಪಟ್ಟಿದ್ದು ವಿಶೇಷವಾಗಿ ಆಕರ್ಷಣೆ ಆಗ್ತದೆ, ಉತ್ತಮವಾದಂಥ ನಾಲೆಜ್ ಅದರಿಂದ ಬರ್ತದೆ. ಮತ್ತು ಕರ್ಮಕಾರಕ ಉದ್ಯೋಗಕಾರಕ ಆಗಿರ್ತಕ್ಕಂಥ ಶನಿ ವಿಷ ವಿಶೇಷವಾಗಿ ಹತ್ತನೇ ಮನೆ ಶನಿ ಮನೆ ಆಗಿರೋದ್ರಿಂದ ಜಾತಕದಲ್ಲಿ ಶನಿ ಉತ್ತಮವಾದಂಥ ಸ್ಥಾನಗಳಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು, ಅಥವಾ ಸ್ವಕ್ಷೇತ್ರ ಮಕರ ಕುಂಭದಲ್ಲಿ ಇರ್ತಕ್ಕಂಥದ್ದು, ಅಥವಾ ಹನ್ನೊಂದರಲ್ಲಿ ಇರ್ತಕ್ಕಂಥದ್ದು, ಅಥವಾ ವಾಯುತತ್ವ ರಾಶಿ ವಿತರ ರಾಶಿ ಎರಡರಲ್ಲಿ ಇರ್ತಕ್ಕಂಥದ್ದು ಸಹ ಶನಿಗೆ ಉತ್ತಮವಾದಂಥ ರಾಜಯೋಗನ ಕೊಟ್ಟೇ ಕೊಡ್ತದೆ. ಮತ್ತು ಕೇಂದ್ರ ಸ್ಥಾನ ನಾಲ್ಕರಲ್ಲಿದ್ದು ಸಹ ಮತ್ತು ಏಳರಲ್ಲಿದ್ದು ಸಹ ಒಳ್ಳೆ ಉತ್ತಮ ಅಂತ ಒಂದು ಎಜುಕೇಷನ್ ಮಾಡಿಕೊಂಡು ಒಳ್ಳೆ ಕೆಲಸ, ಒಳ್ಳೆ ಉದ್ಯೋಗ ಸಂಪಾದನೆ ಮಾಡಿ ಧನ ಸಂಪಾದನೆ ಮಾಡ್ತಕ್ಕಂಥ ಯೋಗ ಖಂಡಿತ ಉಂಟಾಗ್ತದೆ. ಅದೇ ಆ ಇಲ್ಲಿ ಏನಾಗ್ತದೆ, ಹನ್ನೆರಡನೇ ಭಾವ ಮತ್ತು ಅಷ್ಟಮ ಭಾವ ಶನಿಗೆ ಅಷ್ಟೊಂದು ಚೆನ್ನಾಗಿರೋದಿಲ್ಲ. ವೃಷಭ ಲಗ್ನದವರಿಗೆ ಶನಿ ಎಂಟನೇ ಮನೆಯಲ್ಲಿ ಇರಬಾರ್ದು, ಮತ್ತು ಹನ್ನೆರಡನೇ ಮನೇಲಿ ಇರಬಾರ್ದು, ಮತ್ತು ಶತ್ರುಗ್ರಹ ಆಗಿರ್ತಕ್ಕಂಥ ಕುಜನ ಜೊತೆ ಇರಬಾರ್ದು. ಆ ಮೂರು ಪ್ರಾಬ್ಲಮ್ ಇರಬಾರ್ದು ಶನಿಗೆ ವೃಷಭ ಲಗ್ನದವರಿಗೆ. ಇನ್ನೆಲ್ಲಾದ್ರೂ ಇದ್ರೆ ಓಕೆ, ನಾರ್ಮಲ್ ಏನು ತೊಂದರೆ ಇಲ್ಲ. ಮೇಷರಾಶಿಯಲ್ಲಿ ಹನ್ನೆರಡು ಬಂದು ನೀಚ ಆಗ್ತಾನೆ, ಹಂಗಾಗಿ ಅಲ್ಲಿ ಬರಬಾರ್ದು. ಇದಿಷ್ಟು ವೃಷಭ ಲಗ್ನದವ್ರಿಗೆ ನೀವು ಜಾತಕ ರೆಫರ್ ಮಾಡಬೇಕು ನೋಡಬೇಕಾಗಿರ್ತಕ್ಕಂಥ ಬಹಳ ವಿಷಯ, ವಿಶೇಷವಾಗಿ ಫಲ ಕೊಡ್ತಕ್ಕಂಥದ್ದು ಜಾತಕ ವಿಮರ್ಶೆ ಬಹಳ ಇಂಪಾರ್ಟೆಂಟು. ಶುಕ್ರ ಲಗ್ನಾಧಿಪತಿ ಶುಕ್ರ ಶುಭ ಸ್ಥಾನಗಳಲ್ಲಿರೋದು ತುಂಬ ಉತ್ತಮ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.